ಬಂದು ಮಲಗ್ಸೋದಕ್ಕೆ ಮಲಗಿಸಿ ಪಲ್ಸ್ ಹಿಡಿದು ನೋಡ್ತಾಳೆ, ಮಗು ಜೀವಂತ ಇಲ್ಲ. ಹತ್ರಕ್ಕೆ ಬಂದು ನೋಡ್ತಾಳೆ, ಮಗುವಿನ ಬಾಯಿ ತುಂಬಾ ಹಲ್ಲಿದೆ. ಡೆಲಿವರಿ ಮಾಡಿದ ನರ್ಸ್ಗೆ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತ ಕೇಳ್ತಾ ಇದೆ. ಹೇ, ನೀನೇನ್ ನರ್ಸಮ್ಮನ ನೀನು, ಮಕ್ಕಳೆಲ್ಲ ಮಾತಾಡ್ತಾವ, ಇಂಥದನ್ನೆಲ್ಲ ಯಾಕೆ ಹಿಂಗ್ ಪ್ರಚಾರ ಮಾಡ್ತೀಯ ನೀನು ಅಂತಂದ್ಬಿಟ್ಟು ಬೈದಿದ್ದಾರೆ. 10 ಗಂಟೆಯ ನಂತರ ಅದು ಪ್ರಾಣ ಬಿಟ್ಟುಬಿಡ್ತು. ಆ ಬೆನಕಪ್ಪನವ್ರನ್ನ ಹೋಗಿ ಪತ್ರಿಕೆಯವರು ಸಂದರ್ಶನ ಮಾಡಿದಾಗ ಅವರೊಂದೇ ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮನ ಕೆಟ್ಟ ಮೂಡು, ಬ್ರಹ್ಮನ ಕೆಟ್ಟ ಮೂಡು ಮತ್ತವನ ರಾಕ್ಷಸ ಸೃಷ್ಟಿ ಅಂತ ಹೇಳ್ಬಿಟ್ಟಿದ್ದಾರೆ. 5 ವರ್ಷದ ಹುಡುಗಿ, 4 ವರ್ಷದ ಹುಡುಗ. ಈ ಹುಡುಗಿ 2 ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ಆ 4 ವರ್ಷದ ಹುಡುಗ ಆ 2 ಮಕ್ಕಳಿಗೆ ತಂದೆಯಾಗಿದ್ದಾನೆ. ಬ್ರಹ್ಮೇಂದ್ರ ಸ್ವಾಮಿಗಳು ಏನ್ ಹೇಳಿದ್ರು? ಆರೇಳ್ಳ ಪಿಲ್ಲಕು, ಆರೇಳ್ಳ ಪಿಲ್ಲಕು ಆಶ್ಚರ್ಯಕರಮುಗ ಮಗ ಚಿನ್ನ ಮಾಡು ಜನ್ಮಿಂಚೇನು ಅಂತ ಬರೆದ್ಬಿಟ್ರು. ಹಸು ಹಾಕಿದ ಈ ಕರು ಹುಟ್ಟಿದ ತಕ್ಷಣ 1 ಲೀಟರ್ ಹಾಲು ಕರಿಯಕ್ಕೆ ಶುರು ಮಾಡಿತ್ತು. ಹುಟ್ಟಿದ ಕರು ಹಾಲು ಕುಡಿಬೇಕು ಅಂತದ್ದು ಅದು ಹಾಲು ಕರಿಯೋದಕ್ಕೆ ಶುರು ಮಾಡಿತ್ತು. ಇವ್ರಿಗೆ 2 ಹೃದಯ ಇದೆ, 2 ತಲೆ ಇದೆ, ಅದಕ್ಕಾಗಿ ಬದುಕಿದ್ದಾರೆ. ತಲೆ ಎರಡಿದ್ದು ಹೃದಯ ಒಂದಿದ್ರೆ ಬದುಕಲ್ಲ ಅಂತಕ್ಕಂಥದ್ದು ವೈದ್ಯಕೀಯ ವಿಜ್ಞಾನದ ಒಂದು ದಾಖಲೆ. ಕೋಳಿಗೆ 2 ಕಾಲಿರ್ಬೇಕು, ಹಿಂದೆಗಡೆ 2 ಕಾಲು ಬಂದಿದ್ದಾವೆ, 4 ಕಾಲಿನ ಕೋಳಿ. ಆದರೆ ದೇಹ ಒಂದು, ತಲೆ 2. ಆ ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ವಚನದಲ್ಲಿ ಹೇಳ್ತಾರೆ, ಇಲ್ಲಿ ವಚನವನ್ನು ಕೂಡ ಬರ್ತೀನಿ. ಆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಕ್ಕ ವಚನ, ಅವ್ರೇನ್ ಹೇಳ್ತಾರೆ? ತಲ್ಲಿ ಗರ್ಭಮನುಂಡಿ ಬಿಡ್ಡ ಪುಟ್ಟಿನ ಕ್ಷಣವೇ, ತಾಯಿಯ ಗರ್ಭದಿಂದ ಮಗು ಹುಟ್ಟಿದ ತಕ್ಷಣವೇ ತಲ್ಲಿತೋ ಮಾಟ್ಲಾಡು ನಮ್ಮಂಡಯ್ಯ, ತಾಯಿ ಜೊತೆಯಲ್ಲಿ ಹುಟ್ಟಿದ ಮಗು ಮಾತಾಡುತ್ತೆ, ಇದನ್ನ ನಂಬಿರಪ್ಪ ಅಂತ ಅನ್ನೋ ವಚನವನ್ನ ತೆಲುಗಲ್ಲಿ ಹೇಳ್ಬಿಟ್ಟಿದ್ದಾರೆ. ನನಗೆ ಇದೊಂದು ಆಶ್ಚರ್ಯ ಕಾದಿತ್ತು. ಯಾಕೆಂದ್ರೆ ನಾನು ಸುಮಾರು 54 ವರ್ಷಗಳಿಂದ ಇದನ್ನ ಇಂಥದ್ದು ಹೇಳಿದಾರಲ್ಲ, ಇಂಥದ್ದು ಹೇಳಿದಾರಲ್ಲ, ಇದು ಹೇಗ್ ಸಾಧ್ಯ, ಇದು ಹೇಗ್ ಸಾಧ್ಯ ಅಂತಕ್ಕಂಥ ಅನುಮಾನ ನನ್ನೇ ತಿಂದಾಕಿದ್ದು. ಅಂತ ಸಮಯದಲ್ಲಿ ಇವರು ಹೇಳಿದ ಈ ವಚನಕ್ಕೆ ಪೂರಕವಾದ ಎಲ್ಲಿ ಏನ್ ಬೆಳವಣಿಗೆ ಸಿಕ್ಲಿಲ್ವಲ್ಲ ಸಿಕ್ಲಿಲ್ವ ಅಂತ ನಾನು ಕಾಯ್ತಿರ್ಬೇಕಾದ್ರೆ 2003ರಲ್ಲಿ, ಇವತ್ತಿಗೆ 21 ವರ್ಷ ಹತ್ತತ್ರ, 2003ರಲ್ಲಿ ಬಳ್ಳಾರಿಯ ಕುರುಗೋಡು ಅಂತಕ್ಕಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುರುಗೋಡಿನಲ್ಲಿ ದಂಪತಿಗಳಿಗೆ ಮಗುವಿನ ಜನನ ಆಯ್ತು. ಮೊದಲನೇ ಆಕೆಗೆ ಗರ್ಭಿಣಿ, ತುಂಬ ಗರ್ಭಿಣಿ, ಮಗುವಿನ ಜನನ ಆಯ್ತು. ಪರೀಕ್ಷೆ ಮಾಡ್ತಿದ್ದಂತಹ ಡಾಕ್ಟರು, ಅಮ್ಮ ಇದು ನಾರ್ಮಲ್ ಡೆಲಿವರಿ ಆಗುತ್ತೆ, ಮನೆಗೆ ಹೋಗಮ್ಮ, ನಾನು ನರ್ಸ್ನ ಮನೆಗೆ ಕಳಿಸ್ಕೊಡ್ತೀನಿ, ನಿಮ್ಮ ಮನೆಯಲ್ಲಿ ಇದು ಮಾಡ್ಕೊಳ್ಳಿ, ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿ ಕಳಿಸಿದ್ರು. ಸರಿ, ಆ ಮಗು ಆಯಮ್ಮ ಬಂದರು. ಪೇನ್ಸು ಸ್ಟಾರ್ಟ್ ಆದಾಗ ನರ್ಸು ಮನೆಗೆ ಬಂದ್ಲು, ಡೆಲಿವರಿ ಆಯಿತು. ಡೆಲಿವರಿ ಆದ ತಕ್ಷಣ ಮಗುವನ್ನ ಆ ನರ್ಸು ತಗೊಂಡು ಬಂದು ಮಲಗ್ಸೋದಕ್ಕೆ ಮಲಗಿಸಿ ಪಲ್ಸ್ ಹಿಡಿದು ನೋಡ್ತಾಳೆ, ಮಗು ಜೀವಂತ ಇಲ್ಲ, ಮಗು ಹೋಗ್ಬಿಟ್ಟಿದೆ.
ಮಗು ಸತ್ತೋಗಿದೆ ಅಂತ ಹೇಳಿದ್ಲು. ಅಯ್ಯೋ, ಸತ್ತೋಗಿರೋ ಮಗುನ ಇಟ್ಕೊಂಡು ಇನ್ನೇನ್ ಮಾಡೋದು? ಸಂಬಂಧಪಟ್ಟವ್ರಿಗೆ ನೆಂಟ್ರಿಸ್ಗೆ ಫೋನ್ ಮಾಡಿಬಿಟ್ಟು ಅವನು ತಗೊಂಡು ಹೋಗಿ ಮಗುನ ಅಲ್ಲಿ ಓಣಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಮನೆಯವರು ತೀರ್ಮಾನ ಮಾಡ್ಕೊಂಡು ಆ ನರ್ಸ್ಗೆ ಹೇಳಿದ್ರು, ಆ ಮಗುನ ತಗೊಂಡೋಗಿ ಅಲ್ಲಿ ಮಂಚದ ಮೇಲೆ ಅಲ್ಲಿ ಮಲಗಿಸ್ಬಿಡೋಗಮ್ಮ ಅಂತಂದ್ರು. ಆ ಮಗುನ ಹಿಂಗೆ ಇದ್ರ ಮೇಲೆ ಮಲಗಿಸ್ಕೊಂಡಿದ್, ಪ್ಯಾಡ್ ಮೇಲೆ ಮಲಗಿಸ್ಕೊಂಡಿದ್ ಮಗುನ ಹಿಂಗೆ ಎತ್ಕೊಂಡು ಆ ನರ್ಸ್ ಬಂದು ಮಂಚದ ಮೇಲೆ ಮಲಗಿಸಿದ್ಲು. ಮಲಗಿಸಿ ಹಿಂದಕ್ಕೆ ತಿರುಗ್ತಾಳೆ, ಸತ್ತೋಗಿದೆ ಅಂತ ಹೇಳಿರೋದ್ಯಾರು? ನರ್ಸು. ತಿರುಗಿದ ತಕ್ಷಣ ಮಗು ಕಿಟಾರ್ ಅಂತ ಕಿರಿಚ್ಕೊಂಡಿದೆ. ಅಯ್ಯೋ, ಇದೇನಿದು ಸತ್ತಿದೆ ಅಂತ ನಾನು ಹೇಳಿದ್ರೆ ಇದೇನು ಹಿಂಗ್ ಕಿರಿಸ್ತಾ ಇದೆ ಅಂತ ಹತ್ರಕ್ಕೆ ಬಂದು ನೋಡ್ತಾಳೆ, ಮಗುವಿನ ಬಾಯಿ ತುಂಬಾ ಹಲ್ಲಿದೆ. ಪರಮಾಶ್ಚರ್ಯ ಆಗೋಯ್ತು ನರ್ಸ್ಗೆ. ಹಲ್ಲಿರೋದಿಲ್ಲ ಆದ್ರೂ ಹಾಳಾಗಿ ಹೋಗ್ಲಿ, ಆ ಮಗು ಆ ಕಿರ್ಚಾಟವನ್ನ ನಿಲ್ಲಿಸಿದ ತಕ್ಷಣ ಡೆಲಿವರಿ ಮಾಡಿದ ನರ್ಸ್ಗೆ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತ ಕೇಳ್ತಾ ಇದೆ. ನರ್ಸು ಆಸ್ಪತ್ರೆಯಿಂದ ತಂದು ಕಿಟ್ನ ಅಲ್ಲೇ ಬಿಟ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ತಾ ಇದ್ದಾಳಂತೆ. ಅಮ್ಮ ನೀನೇ ಓಡ್ಬಿಟ್ರೆ ನಮ್ಗೆ ಯಾರು ತಾರಿ ಧೈರ್ಯ ಹೇಳೋರು, ಅಮ್ಮ ನರ್ಸಮ್ಮ ಬಾ ನೀನು ಅಂತ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡ್ ಬಂದು ಮನೆಗೆ ನಡಿ ಎತ್ಕೊ ಮಗುನ, ಡಾಕ್ಟ್ರು ಹೇಳಿದ್ರಲ್ಲ ಅವ್ರದ್ದು ಕರ್ಕೊಂಡು ತೋರ್ಸೋಣ ನಡಿ ಅಂತ ಕರ್ಕೊಂಡು ಹೋದ್ರೆ ಆ ಮಗುನ ಎತ್ಕೊಂಡು ಹೋಗುವಾಗೆ ಕೈ ನಡುಗ್ತಾ ಇದೆ ನರ್ಸ್ಗೆ, ಶೇಖ್ ಅಬ್ದುಲ್ಲಾ ನಡುಗ್ತಾ ಇದೆ ಕೈ. ಆ ಎತ್ಕೊಂಡು ಬಂದು ಡಾಕ್ಟರ್ ಹತ್ರಕ್ಕೆ ಬಂದು ಹೇಳ್ತಾಳೆ, ಡಾಕ್ಟ್ರೇ ಮಗು ಮಾತಾಡ್ತಾ ಇದೆ ನೋಡ್ರಿ, ಮಗು ಮಾತಾಡ್ತಾ ಇದೆ ನೋಡ್ರಿ ಅಂತ ಹೇಳಿದೆ. ಹೇ ನೀನೇನ್ ನರ್ಸಮ್ಮನ ನೀನು, ಮಕ್ಕಳೆಲ್ಲ ಮಾತಾಡ್ತಾವ, ಇಂಥದನ್ನೆಲ್ಲ ಯಾಕೆ ಹಿಂಗ್ ಪ್ರಚಾರ ಮಾಡ್ತೀಯ ನೀನು ಅಂತಂದ್ಬಿಟ್ಟು ಬೈದಿದ್ದಾರೆ. ಡಾಕ್ಟ್ರೇ ಫಸ್ಟು ನೀವು ಮಗುನ ನೋಡ್ರಿ, ಪರೀಕ್ಷೆ ಮಾಡ್ರಿ ನೀವು ಅಂತ ಅಂದ್ಬಿಟ್ಟು ಹೇಳಿದಾಗ ಆ ಮಗುನ ಹತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದಂಗೆನೆ ಆ ಮಗು ಡಾಕ್ಟರ್ನೇ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತಿದ್ದಂಗೆ ಡಾಕ್ಟರ್ ಕುತ್ತಿಗೆಗೆ ತಗಲಾಕೊಂಡ್ರೆ ಸ್ಟೆಥೋಸ್ಕೋಪು ಅಯ್ಯಯ್ಯಪ್ಪ ಅಂತ ಅಳ್ಳಾಡ್ತಿತ್ತು ಅಂತೆ. ಪರಮಾಶ್ಚರ್ಯ ಆಗಿದ್ದು ಡಾಕ್ಟರ್ಗೇನೆ. 10 ಗಂಟೆಯ ಕಾಲ ಬದುಕಿದ್ದಂತಹ ಮಗು ಯಾರು ಏನೇ ಮಾತಾಡಿದ್ರು ಮಾತಾಡಿದ ಎಲ್ಲ ಮಾತುಗಳನ್ನ ರಿಪೀಟ್ ಮಾಡ್ತಿದ್ದಂಥ ಮಗು 10 ಗಂಟೆಯ ನಂತರ ಅದು ಪ್ರಾಣ ಬಿಟ್ಟುಬಿಡ್ತು. ಆ ಘಟನೆಯ ಬಗ್ಗೆ ಪ್ರಜಾವಾಣಿಯ ಮುಖಪುಟದಲ್ಲಿ ಒಂದು ವರದಿ ಬಂತು. ಅದರ ಬಗ್ಗೆ ವಿಶೇಷ ಲೇಖನವನ್ನ ಗೌರಿ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಬರೆದ್ರು. ದೆವ್ವದ ಸಂತಾನ ಅಂತ ಬರೆದ್ರು. ದೆವ್ವದ ಸಂತಾನ ಅಂತ ಬರೆದ್ರು. ಅದರ ಪೂರ್ಣ ಲೇಖನ ಹಿಂಬದಿಯಲ್ಲಿ ಇದೆ. ಅವರ ತಂದೆ ತಾಯಿಗಳು, ಊರು, ಅದರ ಮಾಹಿತಿ ಎಲ್ಲ ಇದೆ. ಅದರ ಜೊತೆಯಲ್ಲಿ ಈ ಪಕ್ಕದಲ್ಲಿ ಒಬ್ಬರು ವೈದ್ಯರಿದ್ದಾರೆ, ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯ ಮುಖ್ಯಸ್ಥರು, ಮಕ್ಕಳ ತಜ್ಞರು ಡಾಕ್ಟರ್ ಬೆನಕಪ್ಪ ಅಂತ. ಈಗಿದಾರೋ ಇಲ್ಲೋ ಗೊತ್ತಿಲ್ಲ. ಆ ಬೆನಕಪ್ಪನವ್ರನ್ನ ಹೋಗಿ ಪತ್ರಿಕೆಯವರು ಸಂದರ್ಶನ ಮಾಡಿದಾಗ ಅವರೊಂದೇ ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮನ ಕೆಟ್ಟ ಮೂಡು, ಬ್ರಹ್ಮನ ಕೆಟ್ಟ ಮೂಡು ಮತ್ತವನ ರಾಕ್ಷಸ ಸೃಷ್ಟಿ ಅಂತ ಹೇಳ್ಬಿಟ್ಟಿದ್ದಾರೆ. ಬ್ರಹ್ಮ ಯಾವಾಗ ಮೂಡು ಕೆಡಿಸ್ಕೊಂಡಾಗ ಈ ತರ ಮಾಡ್ಬಿಟ್ಟವನೆಯನ್ನ ಆಪಾದನೆಯನ್ನ ಬ್ರಹ್ಮನ ಮೇಲೆ ಹಾಕ್ಬಿಟ್ಟಿದ್ದಾರೆ ಮಕ್ಕಳ ತಜ್ಞರು ಡಾಕ್ಟರ್ ಬೆನಕಪ್ಪ. ಇಂಥ ಒಂದು ವಿಚಿತ್ರ ವಿದ್ಯಮಾನ ಬೆಂಗಳೂರಲ್ಲೇ ನಡೀತು. ಅವರು ಬರೆದ ಕಾಲಜ್ಞಾನದಲ್ಲಿ ಇದು ನಮಗೆ ಪ್ರತ್ಯಕ್ಷ ಉದಾಹರಣೆ ಇರತಕ್ಕಂಥದ್ದು.
ನೋಡಿ, ಹಸು ಕರು ಹಾಕತ್ತೆ, ಹಸು ಕರು ಹಾಕತ್ತೆ. ಹುಟ್ಟಿದ ಕರು ಮೇವು ತಿನ್ನುತ್ತ, ಆ ಮೇವು ತಿನ್ನೋವರೆಗೆ ಏನ್ ಮಾಡುತ್ತೆ? ಅಮ್ಮನ ಹಾಲನ್ನ ಕುಡಿಯುತ್ತೆ. ಆದರೆ ಹುಟ್ಟಿದ ಕರು ನಮ್ಮ ದೊಡ್ಡಬಳ್ಳಾಪುರದ ಆರೂಡಿಯ ಸಮೀಪದ ಒಡ್ಡನಹಳ್ಳಿ ಅಂತಕ್ಕಂಥ ಊರಲ್ಲಿ ಶಿವಪ್ಪ ಅನ್ನವರ ಮನೆಯಲ್ಲಿ ಒಂದು ಹಸು ಹಾಕಿದ ಈ ಕರು ಹುಟ್ಟಿದ ತಕ್ಷಣ 1 ಲೀಟರ್ ಹಾಲು ಕರಿಯಕ್ಕೆ ಶುರು ಮಾಡಿತು. ಹುಟ್ಟಿದ ಕರು ಹಾಲು ಕುಡಿಬೇಕು ಅಂತದ್ದು ಅದು ಹಾಲು ಕರಿಯೋದಕ್ಕೆ ಶುರು ಮಾಡಿತು. ಅದೆಷ್ಟೋ ಜನ ದೊಡ್ಡಬಳ್ಳಾಪುರದ ಆರೂಡಿಗೆ ಹೋಗಿ ಈ ನೈಜ ಘಟನೆಯನ್ನ ನೋಡ್ಕೊಂಡು ಬಂದರು. ಇಲ್ಲಿ ಈ ಭಾಗದಲ್ಲಿ ಇರತಕ್ಕಂಥದ್ದು ಒಂದು ಕೋಳಿಯ ಚಿತ್ರ. ಇದು ದೊಡ್ಡಬಳ್ಳಾಪುರದ ಡಿ ಕ್ರಾಸಿನ ವೆಂಕಟೇಶ್ವರ ಚಿಕನ್ ಸೆಂಟ್ರಲ್ಲಿ ಪತ್ತೆಯಾದಂತಹ ಕೋಳಿ. ಅದನ್ನ ಮಾರಾಟ ಮಾಡೋದಕ್ಕೆ ಮುಂಚೆ ಕೋಳಿಯ ಮಾಲೀಕ ನನಗೆ ಕರೆದ್ಬಿಟ್ಟು, ಅಣ್ಣ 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 ಬೇಗ ಬಂದು ಒಂದು ಫೋಟೋ ಇಟ್ಕೊಂಡು ಹೋಗ್ರಣ, ಒಂದು ವಿಚಿತ್ರವಾದ ಕೋಳಿ ಹುಟ್ಟೈತೆ ಅಂತ. ಏನು ಅಂತ ಅಲ್ಲಿ ಹೋದ್ ನೋಡಿದ್ರೆ ಅದಕ್ಕೆ ಕೋಳಿಗೆ 2 ಕಾಲು ಇರಬೇಕು, ಹಿಂದೆಗಡೆ 2 ಕಾಲು ಬಂದಿದ್ದಾವೆ, 4 ಕಾಲಿನ ಕೋಳಿ. ಇದನ್ನ ಜನರಲ್ ಆಗಿ ಒಂದು ವೈದ್ಯಕೀಯ ವಿಜ್ಞಾನದ ಪ್ರಕಾರ ಏನ್ ಹೇಳ್ಬಿಡ್ತಾರೆ ಅಂತಂದ್ರೆ, ಅದು ಅಬ್ನಾರ್ಮಲ್ ಗ್ರೋತ್, ಏನೋ ಒಂಥರ ಗರ್ಭದ ತೊಂದರೆಗಳಿಂದ ಈ ತರ ಆಗುತ್ತೆ ಅಂತ ಡಾಕ್ಟರ್ಸ್ಗಳು ಹೇಳ್ಬಿಡ್ತಾರೆ, ವಿಜ್ಞಾನಿಗಳು ಹೇಳ್ಬಿಡ್ತಾರೆ. ಆ ತರ ಅಬ್ನಾರ್ಮಲ್ ಗ್ರೋತ್, ಅಸಹಜವಾದ ಈ ಬೆಳವಣಿಗೆಗಳಿಗೆ ಕಾರಣ ಏನು ಅಂತ ಮೂಲ ಹುಡುಕೊಂಡು ಹೊರಟುಬಿಟ್ರೆ ಪರಿಸರ ಮಾಲಿನ್ಯ ನಮಗೆ ಅರಿವಿಗೆ ಬರುತ್ತೆ, ಪರಿಸರ ಮಾಲಿನ್ಯ ಅರಿವಿಗೆ ಬರುತ್ತೆ. ಇವತ್ತೇನಾಗ್ತಿದೆ, ನಾವು ಕುಡಿತಾ ಇರ್ತಕ್ಕಂಥ ನೀರು, ತಿಂತಾ ಇರ್ತಕ್ಕಂಥ ಆಹಾರ, ಕುಡಿತಾ ಇರ್ತಕ್ಕಂಥ ಗಾಳಿ ಪ್ರತಿಯೊಂದು ಮಲಿನ ಆಗೋಗಿರೋದ್ರಿಂದ ಮಲಿನ ಪದಾರ್ಥಗಳನ್ನ ಕುಡಿತಾ, ಮಲಿನ ಪದಾರ್ಥಗಳನ್ನ ತಿಂತ, ಮಲಿನ ವಾತಾವರಣದಲ್ಲಿ ಮಲಗುತ್ತಾ, ಮಲಿನ ವಾತಾವರಣದಲ್ಲಿ ಎದ್ದೇಳ್ತಾ ಮಾಡ್ತಾ ಇರೋದರ ಪ್ರಭಾವ ನಮ್ಮ ಜೀವದಲ್ಲೂ ಕೂಡ ನಾನಾ ತರದ ವ್ಯತ್ಯಾಸಗಳಿಗೆ ದಾರಿ ಆಗ್ತಿದೆ ಅಂತಕ್ಕಂಥದ್ದು ಇವತ್ತು ಅದು ವಿಜ್ಞಾನದ ಅತಿರೇಕಗಳು, ನಾವು ಗಬ್ಬೆಬ್ಬರಿಸಿರ್ತಕ್ಕಂಥ ಪರಿಸರದ ಅತಿರೇಕಗಳು ಈ ತರದ ಜನನಗಳಿಗೆ ಕಾರಣ ಆಗ್ತಿದೆ, ಆಗುತ್ತೆ ಅನ್ನೋದನ್ನ ಕಾಲಜ್ಞಾನದ ಅಡ್ವಾನ್ಸ್ ಆಗಿ ಹೇಳಿದ್ರ ಅಂತ. ಅದು ಬಹಳ ಇಂಪಾರ್ಟೆಂಟ್. ನೋಡಿ, ಮಕ್ಕಳು ಹುಡ್ತಾರೆ, ಮಕ್ಕಳನ್ನ ಹೆರ್ತಕ್ಕಂಥವ್ರಿಗೊಂದು ಏಜ್ ಇದೆ, ತಾಯಿ ಜನ್ಮ ಕೊಡ್ತಕ್ಕಂಥ ತಾಯಿಗೊಂದು ಏಜ್ ಇದೆ. ಆದರೆ ಇಲ್ಲಿ 5 ವರ್ಷದ ಹುಡುಗಿ, 4 ವರ್ಷದ ಹುಡುಗ, ಮಕ್ಕಳನ್ನ ಅಪಹರಣ ಮಾಡ್ತಕ್ಕಂಥ ಒಂದು ಗ್ಯಾಂಗ್ ಅನ್ನ ತಗೊಂಡು ಬಂದು ಇದರಲ್ಲಿ ಇಟ್ಕೊಂಡಾಗ ಅವರಿಂದ ಬಾಯಿ ಬಿಡಿಸಿದಾಗ ಬಂದಂತ ಒಂದು ಸತ್ಯ, ಆ ಇಬ್ರು ಮಕ್ಕಳನ್ನ ಚಿಕ್ಕ ವಯಸ್ಸಿಗೆ ಅವರು ಪ್ರೌಢಾವಸ್ಥೆಗೆ ಬಂದಿದ್ದಾರೆ ಅಂತ ಗೊತ್ತಾದ ಕಾರಣಕ್ಕಾಗಿ ಅವ್ರನ್ನ ಪರಸ್ಪರ ಲೈಂಗಿಕ ಸಂಪರ್ಕಕ್ಕೆ ಬಿಟ್ಟ ಕಾರಣ ಆ ಮಕ್ಕಳಲ್ಲಿ 5 ವರ್ಷದ ಹುಡುಗಿ, 4 ವರ್ಷದ ಹುಡುಗ, ಈ ಹುಡುಗಿ 2 ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ಆ 4 ವರ್ಷದ ಹುಡುಗ ಆ 2 ಮಕ್ಕಳಿಗೆ ತಂದೆಯಾಗಿದ್ದಾನೆ. ಒಂದು ಮಗುನ ಆರೋಗ್ಯ ಇಲಾಖೆಯವರು, ಒಂದು ಮಗುನ ಪೊಲೀಸ್ ಇಲಾಖೆಯವರು ಸಾಕ್ತಿರ್ತಕ್ಕಂಥ ಉದಾಹರಣೆ ಡೀಟೇಲ್ಸು ಇದರಲ್ಲಿದೆ. ಇದನ್ನ ನೋಡಿದಾಗ ಬ್ರಹ್ಮೇಂದ್ರ ಸ್ವಾಮಿಗಳು ಏನ್ ಹೇಳಿದ್ರು? ಆರೇಳ್ಳ ಪಿಲ್ಲಕು, ಆರೇಳ್ಳ ಪಿಲ್ಲಕು ಆಶ್ಚರ್ಯಕರಮುಗ ಮಗ ಚಿನ್ನ ಮಾಡು ಜನ್ಮಿಂಚೇನು ಅಂತ ಬರೆದ್ಬಿಟ್ರು.
500-600 ವರ್ಷಗಳ ಹಿಂದೆ. ಆರೇಳ ಪಿಲ್ಲಕು ಆಶ್ಚರ್ಯಕರಮುಗ ಮಗ ಚಿನ್ನವಾಡು ಜನ್ಮಿಂಚೇನು. 6 ವರ್ಷದ ಮಕ್ಕಳ ಹೊಟ್ಟೆಯಲ್ಲಿ ಮಕ್ಕಳು ಹುಡ್ತವೆ ಅಂತಕ್ಕಂಥದ್ದನ್ನ ಅವರೇನು ಹೇಳಿದ್ರೋ ಅದು ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇರ್ತಕ್ಕಂಥ ಒಂದು ದೃಷ್ಟಾಂತ. ಕೆಲವು ಅಸಹಜ ಬೆಳವಣಿಗೆಗಳಾಗತ್ತೆ. ಇವಾಗ ಮನುಷ್ಯ ಪ್ರತಿಯೊಬ್ಬರಿಗೂ ತಲೆ ಒಂದು, ದೇಹ ಒಂದು, ಕೈ ಎರಡು, ಕೈ ಕಾಲು ಎರಡು, ಇವೆಲ್ಲ ಕಾಮನ್. ಆದರೆ ದೇಹ ಒಂದು, ತಲೆ ಎರಡು. ನೋಡಿ, ಇವಳು ವಿದೇಶದಲ್ಲಿದ್ದಾಳೆ, ಇವತ್ತು ಒಳ್ಳೆ ವಿದ್ಯಾವಂತಲಾಗಿ ಒಳ್ಳೆ ಡಿಗ್ರಿ ಗಿಗ್ರಿ ಎಲ್ಲ ಮುಗಿಸಿರ್ಬೋದು. ಆ ಹುಡುಗಿ ನೋಡಿ, ದೇಹ ಒಂದು, ತಲೆಗಳು ಮಾತ್ರ ಎರಡು. ಒಂದು ಎರಡು ತಲೆಗೆ ಎರಡೆರಡು ಕಣ್ಣು, ಕಿವಿ, ಬಾಯಿ ಎಲ್ಲ ಇದೆ. ರುಚಿ ಅನುಭವಿಸ್ಬೇಕಾದ್ರೆ ದೇಹ ಒಂದೇ, ಹೊಟ್ಟೆ ಒಂದೇ. ಆದ್ರೆ ಈ ತಲೆ ನನಗೆ ಚಿತ್ರಾನ್ನ ಬೇಕು ಅಂತ ಬಯಸಿದ್ರೆ, ಈ ತಲೆ ನನಗೆ ಪಲಾವ್ ಬೇಕು ಅಂತ ಬಯಸುತ್ತೆ. ಇಬ್ರು ಸಬ್ಜೆಕ್ಟ್ಗಳು ಬೇರೆ ಓದ್ತಾರೆ, ಬೇರೆನೇ ಆನ್ಸರ್ ಮಾಡ್ತಾರೆ. ಅವರಿಗೆ ಬರ್ಕೊಳ್ಳೋದಕ್ಕೆ ಸಮಯ ಬೇರೆ ಬೇರೆ ಕೊಟ್ಟಿದ್ದಾರೆ. ಒಂದು ತಲೆಗೆ ನೀನು ನಿಂದೇನು ಸಬ್ಜೆಕ್ಟ್ ಅಮ್ಮ, ನೀನು ಕಾಮರ್ಸಿಂದ ಆನ್ಸರ್ ಮಾಡು, ನಿನ್ ಸೈನ್ಸಲ್ಲೇನಮ್ಮ ನೀನು ಬಂದು ಕೂತ್ಕೋ, ನಿನ್ಗೆ ಒಂದು 2.5 ಅವರ್ಸು ನೀನು ತಗೋ, ನೀನು ನಿನ್ನ ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನ ನೀನು ಬರಿ. ಈ ಥರದ ವಿಚಿತ್ರವಾದ ಎರಡು ತಲೆಯ ಮಕ್ಕಳು. ಇದಕ್ಕೆ ತಲೆಗಳು ಎರಡಿದ್ರೆ ಹೃದಯನೂ ಎರಡಿರ್ಬೇಕು ಅಂತಿರಲ್ಲ, ಇವ್ರಿಗೆ ಎರಡು ಹೃದಯ ಇದೆ, ಎರಡು ತಲೆ ಇದೆ, ಅದಕ್ಕಾಗಿ ಬದುಕಿದ್ದಾರೆ. ತಲೆ ಎರಡಿದ್ದು ಹೃದಯ ಒಂದಿದ್ರೆ ಬದುಕಲ್ಲ ಅಂತಕ್ಕಂಥದ್ದು ವೈದ್ಯಕೀಯ ವಿಜ್ಞಾನದ ಒಂದು ದಾಖಲೆ.